ಯಾನು ಶ್ಯಾಮಲಾ ಎಸ್ ರೈ ಪಂಡದು ಕಾಸರಗೋಡು ಜಿಲ್ಲೆದ ಕುಂಬ್ಳೆದ ಕುತ್ತಿಕಾರು ಸುಬ್ಬಣ್ಣ ಶೆಟ್ಟರ್ನ ಮಗಲು. ಎನ್ನ ಜನನ ಕುತ್ತಿಕಾರ್ಡಾತುಂಡು. ಐರ್ದ್ ಬೊಕ್ಕ ಯಾನು ಮದಿಮೆ ಆದ್ ಅವೇ ಕಾಸರಗೋಡು ಜಿಲ್ಲೆದ ಸಸಿಹಿತ್ಲು ಪನ್ಪುನ ಜಾಗೆಡ್ ಇತ್ತೆ ಎನ್ನ ಜೀವನ ನಡತೊಂದುಂಡು. ಎನ್ನಾಲ ನೆಲ್ಲಿದಡಿ ಗುತ್ತುದಲ ದಾದ ಸಂಬಂಧ ಪಂಡನಂಡ ಅಜ್ಜ ಪುಲ್ಲಿ ಸಂಬಂಧ. ಎನ್ನ ಅಜ್ಜೆರು ಮುತ್ತಣ್ಣ ಶೆಟ್ರು, ಆರ್ನ ಪುಲ್ಲಿ ಯಾನು. ಎನ್ನ ಪೊಪ್ಪ ಇಂದೇ ಜುಮಾದಿನ ಗಂಧ ಪ್ರಸಾದ ಕೊರ್ದು ಪುದರಡು ಗಂಧ ಪ್ರಸಾದ ಕೊರ್ದು ಏತೋ ವಿಷ ಜಂತು ತುಚ್ಚಿನಕ್ಲೆಗ್ ಮರ್ದು ಕೊರ್ದು ಹುಷಾರಾಯಿನ ನಿದರ್ಶನ ಉಂಡು. ಆರ್ನ 2006ನೇ ಇಸವಿಡ್ ಇಂದುವೆ ನೆಲ್ಲಿದಡಿದ ಗುತ್ತದ ಭಂಡಾರನು ಪಿದಯಿ ದೀಪುನ ದಾದನ ಅಂದುವೆ ಮೆಕಲ್ನ ಗವರ್ಮೆಂಟ್ದ ರೂಲ್ಸ್ ಬನ್ನಾಗ ಪೊಪ್ಪಲ ಐಕ್ ಕೈ ಜೋಡಿಸದಿರು. 2008ನೇ ಇಸವಿಡ್ ಆರ್ನ ಮರಣದ ಪುರ್ತುಡು ಆರು ಒಂಜಿ ಪಾತೆರ ಬಂಡೇರು, ಮಗಳೇ ಎನ್ನ ನಂತರದ ಬುಕ್ಕ ನಿಕ್ ಆ ಜುಮಾದಿನ ಪ್ರಸಾದ ಕೊರ್ಪುನ ಯೋಗ್ಯತೆ ಉಂಡು, ಐನು ಈ ಜುಮಾದಿನ ನಟ್ಟುದು ನನ್ನ ದುಂಬುಗು ಈ ಊರುದಕ್ಲೆಗ್ ಐನು ಈ ದುಂಬು ನಡಪ ಒಂದು ಪೋಡು ಅಂದ್ ಪಂಡದು. ಅವೇ ಲೇಖನ 2009ನೇ ಇಸವಿಡ್ ಯಾನು ಅವೇ ನೆಲ್ಲಿದಡಿ ಗುತ್ತುದ ನೇಮದ ಪೊರ್ತುಡು ಪೋದು ಜುಮಾದಿಡ ಕರ್ತಲೆಡ್ ಗಂಧ ಪ್ರಸಾದ ದೆತ್ತದು ಪೂಟು ಎಂಕ್ ಎಡ್ಡೆ ಇಂದುವೆ ತಿಕ್ಕುದುಂಡು, ಆಯನ ಆಶೀರ್ವಾದ ಎಲ್ಲ ತಿಕ್ಕುದುಂಡು. ಐರ್ದ್ ಬೊಕ್ಕ ಯಾನು ಇಂದುವೆ 17 ವರ್ಷದಿಂಚಿ ಮರ್ದು ಕೊರೊಂದು ಉಲ್ಲೆ. ಏತೋ ಜನಕ್ ಕೊರ್ದು ಹುಷಾರಾಯಿನಕ್ಲು ಉಲ್ಲೇರು. ಎನ್ನ ಅವೇ ಜುಮಾದಿನ ಪುದರ್ ಪಂಡದು ಏತೋ ಹಾಸ್ಪಿಟಲ್ಗ್ ಕುಡ್ಲ, ಪುತ್ತೂರು, ಕಾಸರಗೋಡು ಪಂಡದು ಏತೋ ಹಾಸ್ಪಿಟಲ್ಗ್ ಪೋದುಲ ಸೈತದ ಜೂವ ಪೋತುನಂದು ಪನ್ಪುನ ಪೊರ್ತುಡು ಡಾಕ್ಟರ್ ನಕ್ಲು ಕೈ ಬುಡ್ನ ಕೇಸನ್ನು ಇಂದುವೇ ಜುಮಾದಿನ ಗಂಧ ಪ್ರಸಾದಡು ಗುಣಮಂತದ ಕೊರ್ನವು ಆ ಜುಮಾದಿಗ್ ಸಂದನ ಸಂದೈತ ಅವು. ಐದ್ ಬುಕ್ಕ ಏತೋ ಎಂಕ್ ಸನ್ಮಾನ ಸತ್ಕಾರ ಪೂರ ಮಂತಿರ, ಅವು ಪೂರ ಜುಮಾದಿಗ್ ಸೇರ್ದುಂಡು. ನನ ಮಿತ್ತುಗ್ಲ ಯಾನ ದಾದ ಪನ್ಪುನ ಪಂಡ ಅವೇ ಆ ಜುಮಾದಿನ ಸ್ಥಾನ ಒರಿದು ಆ 5 ಎಕರೆ ಜಾಗೆ ಜುಮಾದಿಗ್ ಜುಮಾದಿನ ಪುದರ್ಡ್ ಮನ್ಪೊಡುಂದು ಪಂಡೊಂದುಲ್ಲೆರ್. ಅವುಲ ತಿಕ್ಕುದು ಅಡೆಗೊಂಜಿ ಪೋದು ವರ್ಷ ವರ್ಷ ಎಂಕ್ಲೆಗ್ ಅಲ್ಪದ ನೇಮದ ಪೊರ್ಲುನು ತೂದು ತೂವೊಡುಂದು ಪನ್ಪುನ ಎಂಕ್ಲ ಒಂಜಿ ಆಸೆ ಉಂಡು. ನನ ಮಿತ್ತುಗಲ ಆ ಸೂರ್ಯಚಂದ್ರ ಇತ್ತಿನಾತ ದಿನ ಆಯ ಅಲ್ಪ ಮೆರೆ ಆ ನೆಲ್ಲಿದಡಿ ಗುತ್ತುಡು ಮೆರೆ ಒಂದು ಪೋಡು. ಎನ್ನರ್ದು ಬೊಕ್ಕ ಎನ್ನ ಜೋಕುಲ ಐಕ್ ಅಮ್ಮ ಇರ್ನೆರ್ದು ಬೊಕ್ಕ ಎಂಕ್ಲೆಗ್ಲ ಆ ಜುಮಾದಿನ ಆಶೀರ್ವಾದ ತಿಕ್ಕುನಂಡ ಎಂಕ್ಲ ಇನ್ನು ಮುಂದುವರಿತೊಂದು ಪೋಂದುಲ್ಲ ನಂಡದು ಪಂಡೊಂದುಲ್ಲೇರು. ಅಂಚನೆ ಆ ಸೂರ್ಯಚಂದ್ರ ಇತ್ತಿನಾತ ದಿನ ಆಯ ಬೆಳಗೊಂದು ಪೋಡು ನಂಡದು ಯಾನ್ ಕೇನೊನ್ನೆ.